ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ದೇಶದಲ್ಲಿ ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಅದರಲ್ಲಿ ಮುಖ್ಯವಾದದ್ದು ಅಂತಂದ್ರೆ ಸುಪ್ರೀಂ ಕೋರ್ಟ್ನು bulldozer ನ್ಯಾಯಕ್ಕೆ ಬ್ರೇಕ್ ಹಾಕಿರೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ bulldozer ನ್ಯಾಯದ ಬಗ್ಗೆ, ಈ ಹಿಂದೆ ಯಾರೆಲ್ಲರ ಮನೆಯನ್ನ ಉತ್ತರ ಪ್ರದೇಶದ ಸರ್ಕಾರ ನೆಲಸಮ ಮಾಡಿದೆ ಅನ್ನೋದ್ರ ಬಗ್ಗೆ, ಇದನ್ನ ಮೊದಲು ಪ್ರಶ್ನಿಸಿ ಕೋರ್ಟ್ ತನಕ ತೆಗೆದುಕೊಂಡು ಹೋದವರ ಬಗ್ಗೆನೆ, ಹಾಗೇನೆ ಕೊನೆಯಲ್ಲಿ ಕೋರ್ಟ್ ಕಟಕಟೆಯಲ್ಲಿ ಏನೆಲ್ಲ ಚರ್ಚೆಗಳು ನಡೆದಿದೆ ಅನ್ನೋ ಬಗ್ಗೆ, bulldozer ನ್ಯಾಯದ ಬಗ್ಗೆ ಪ್ರಧಾನಿಯವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅನ್ನೋ ಬಗ್ಗೆ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. bulldozer ನ್ಯಾಯ ಅನ್ನೋದು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ಜನಪ್ರಿಯಗೊಳಿಸಿದಂತ ಹಿಂಸಾಚಾರದ ಒಂದು ಮಾರ್ಗ. ಅಪರಾಧಿಯ ನ್ಯಾಯಾಂಗ ವಿಚಾರಣೆ ಮುಗಿಯೋದ್ರೊಳಗೆ ಯೋಗಿ ಆದಿತ್ಯನಾಥ್ ಅಪರಾಧಿಗಳ ಕುಟುಂಬಕ್ಕೆ ಕೊಡುವಂತ ಶಿಕ್ಷೆ ಇದು. ಇದು ಸರ್ವಾಧಿಕಾರಕ್ಕೆ ಉದಾಹರಣೆ ಆಗತ್ತೆ ಹೊರತು ನ್ಯಾಯಸಮ್ಮತ ಆಗೋದಿಲ್ಲ. ಅಷ್ಟೇ ಅಲ್ಲ, ಗುಜರಾತ್, ದೆಹಲಿ, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದ ಅಧಿಕಾರಿಗಳು ಮುಸ್ಲಿಂ ಅಪರಾಧಿಗಳ ಆಸ್ತಿಗಳನ್ನ ನೆಲಸಮ ಮಾಡೋದು ಭೂ ನಿಯಮಗಳ ಉಲ್ಲಂಘನೆ ಕೂಡ ಹೌದು. ಯಾಕಂದ್ರೆ ಸ್ಥಳೀಯ ಪುರಸಭೆಗಳಿಂದ ಬೇಕಾದಂತ ಅನುಮತಿ ಪಡೆಯದೆ bulldozer ಅನ್ನ ಮನೆ ಮೇಲೆ ಹತ್ತಿಸ್ತಾರೆ. bulldozer ನ್ಯಾಯ ಅನ್ನೋದು ಹಿಂದೂ ಅಪರಾಧಿಗಳಿಗೆ ಈ ಶಿಕ್ಷೆಯನ್ನ ಕೊಡೋದಿಲ್ಲ, ಬದಲಿಗೆ ಮುಸ್ಲಿಂ ಅಪರಾಧಿಗಳಿಗೆ ಮಾತ್ರ ಈ ಶಿಕ್ಷೆ ಅನ್ವಯಿಸುತ್ತೆ. ಇದು ಯೋಗಿ ಆದಿತ್ಯನಾಥ್ ಸರ್ಕಾರದ ಧೋರಣೆ. bulldozer ಬಾಬಾ ಅಂತಾನೆ ಜನಪ್ರಿಯವಾಗಿರುವಂತಹ ಯೋಗಿ ಆದಿತ್ಯನಾಥ್ ಲೋಕಸಭಾ ಎಲೆಕ್ಷನ್ನ ಪ್ರಚಾರದ ವೇಳೆ ಪದೇ ಪದೇ ಮುಸ್ಲಿಮರನ್ನ ಗುರಿಯಾಗಿಸಿ ಮಾತಾಡಿದ್ದಾರೆ. ಒಂದು ಭಾಷಣದಲ್ಲಿ ಪ್ರಾರ್ಥನೆ ಸಲ್ಲಿಸುವ ಮುಸ್ಲಿಮರು ಉತ್ತರ ಪ್ರದೇಶದ ಬೀದಿಗಳಿಂದ ಕಣ್ಮರೆಯಾದ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಏಪ್ರಿಲ್ 21ರಂದು ಛತ್ತೀಸ್ಗಢದ ಬಿಲಾಸ್ಪುರ್ ಜಿಲ್ಲೆಯ ಚುನಾವಣಾ ಪ್ರಚಾರಕ್ಕಾಗಿ ಹೋದಾಗ ಬುಲ್ಡೋಸರ್ಗಳ ದಂಡು ಆದಿತ್ಯನಾಥ್ ಅವರಿಗೆ ವಿಶೇಷ ಗೌರವವನ್ನು ನೀಡಿತ್ತು. ನಂತರ ಮೇ 2ಕ್ಕೆ ಉತ್ತರ ಪ್ರದೇಶದ ಮೈನ್ಪುರಿ ಜಿಲ್ಲೆಯಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಮೆರವಣಿಗೆ ಟೈಮ್ನಲ್ಲಿ ಬುಲ್ಡೋಸರ್ಗಳನ್ನ ಸರದಿ ಸಾಲಲ್ಲಿ ಇಟ್ಟು ರೋಡ್ ಶೋ ಕೂಡ ನಡೆಸಿದ್ರು. ಸ್ಥಳೀಯ ಬಿಜೆಪಿ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಮುಖ್ಯಮಂತ್ರಿ ಮೇಲೆ ಪುಷ್ಪಮಳೆಯನ್ನ ಸುರಿಸಿದ್ರು. ಬುಲ್ಡೋಸರ್ಗಳನ್ನ ಹೂವಿನಿಂದ ಅಲಂಕರಿಸಿ ಪ್ರಧಾನಿ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಅವರ ದೊಡ್ಡ ದೊಡ್ಡ ಪೋಸ್ಟರ್ಗಳನ್ನ ಹಾಕಲಾಗಿತ್ತು. ಈ bulldozer justice ಅಥವಾ bulldozer ನ್ಯಾಯ ಅನ್ನೋದು 2014ರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ತನ್ನ ಆಡಳಿತವನ್ನು ವಹಿಸಿಕೊಂಡಾಗಿಂದ ಹೆಚ್ಚಾಗಿ ಹೋಗಿದೆ. bulldozer ನ್ಯಾಯ ಅನ್ನೋದಕ್ಕಿಂತ bulldozer ಪ್ರತೀಕಾರ ಅಂತ ಹೇಳ್ಬೋದು. ಸೊ ನಾ ಈಗ ವಿಡಿಯೋ ಮುಂದೆಲ್ಲ bulldozer ನ್ಯಾಯ ಅನ್ನೋ ಬದಲು bulldozer ಪ್ರತೀಕಾರ ಅನ್ನೋ ಪದವನ್ನೇ ಬಳಸ್ತೇನೆ. ಬುಲ್ಡೋಸರ್ನಿಂದ ಮುಸ್ಲಿಂ ಅಪರಾಧಿಯ ಮನೆಯನ್ನ ಕೆಡುவோದು ಯಾವ ಲೆಕ್ಕಕ್ಕೆ ನ್ಯಾಯ ಅಂತ ಆಗತ್ತೆ? ತಪ್ಪು ಮಾಡಿದ ಅಪರಾಧಿಗೆ ಜೈಲ್ ಶಿಕ್ಷೆ ಆಗತ್ತೆ, ಆದ್ರೆ ಏನೂ ಗೊತ್ತಿಲ್ಲದೆ ಇದ್ದಂತ ಅವರ ಕುಟುಂಬಕ್ಕೆ ಶಿಕ್ಷೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನ ಪ್ರಶ್ನಿಸಬೇಕಿದ್ದಂತ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಪ್ರತೀಕಾರಕ್ಕೆ ನ್ಯಾಯ ಅಂತನ್ನೋ ತೇಪೆ ಹಚ್ಚಿ ಯೋಗಿಜಿ ಮಾಡಿದ್ದು ಸರಿ ಅದೇ ಅನ್ನೋದನ್ನೇ ಪ್ರೂವ್ ಮಾಡ್ಬಿಟ್ಟಿದ್ರು. ಅಷ್ಟೇ ಅಲ್ಲ, ಇದಕ್ಕೆ ನರೇಂದ್ರ ಮೋದಿಜಿಯವರ ಸಪೋರ್ಟ್ ಕೂಡ ತುಂಬಾನೇ ಇತ್ತು.
bulldozer ನ್ಯಾಯವನ್ನ ಸಮರ್ಥಿಸಿಕೊಂಡಿದ್ದ ಮೋದಿಜಿ. ಈ ಬಾರಿಯ ಲೋಕಸಭಾ ಎಲೆಕ್ಷನ್ ಟೈಮ್ನಲ್ಲಿ ಮೋದಿಜಿ ಪ್ರಚಾರ ಭಾಷಣ ಮಾಡೋ ಟೈಮ್ನಲ್ಲಿ ಯೋಗಿಜಿಯ bulldozer ನ್ಯಾಯದ ಬಗ್ಗೆ ಮಾತಾಡಿದ್ರು. ಮಾತಾಡಿದ್ರು ಅಂತಂದ್ರೆ ಅದು ತಪ್ಪು ಅನ್ನೋ ರೀತಿ ಹೇಳಿಲ್ಲ, ಬದಲಿಗೆ ಸಮರ್ಥನೆ ಮಾಡ್ಕೊಂಡಿದ್ರು. ಮೇ 17ಕ್ಕೆ ಉತ್ತರ ಪ್ರದೇಶದ ಬಾರಾಬಂಕಿಯಲ್ಲಿ ನಡೆದಂತ ಚುನಾವಣಾ ರ್ಯಾಲಿಯಲ್ಲಿ ಕಾಂಗ್ರೆಸ್ SP ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಅಯೋಧ್ಯೆಯ ರಾಮ ಮಂದಿರದ ಮೇಲೆ bulldozer ಓಡಿಸ್ತಾರೆ, ಆದ್ರೆ bulldozer ಅನ್ನ ಎಲ್ಲಿ ಬಳಸಬೇಕು ಮತ್ತು ಹೇಗೆ ಬಳಸಬೇಕು ಅನ್ನೋದನ್ನ ಯೋಗಿ ಆದಿತ್ಯನಾಥ್ ಅವರನ್ನ ನೋಡಿ ಕಲಿಬೇಕು ಅಂತ ಅಂದಿದ್ರು. ಅಂದ್ರೆ ಇಲ್ಲಿ ದೇಶದ ಪ್ರಧಾನಿಯಾದವರು ಕೂಡ ಅಪರಾಧಿಗಳ ಮನೆಗೆ, ಅದರಲ್ಲೂ ಮುಸ್ಲಿಂ ಅಪರಾಧಿಗಳ ಮನೆಗೆ bulldozer ಹತ್ಸೋದನ್ನ ಸಮರ್ಥಿಸಿಕೊಂಡಿದ್ರು. ಇನ್ನು ನರಸಿಂಹಾನಂದ ಸರಸ್ವತಿ ಸ್ವಾಮೀಜಿ ಅನ್ನೋರೊಬ್ರು ಇತ್ತೀಚೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗೆ ಘಜ್ವಾ ಎ ಹಿಂದ್ ಕುರಿತು ದಾರುಲ್ ಉಲುಮ್ ದಿಯೋಬಂದ್ ನೀಡಿದಂತಹ ಘತ್ವಾವನ್ನ ಉಲ್ಲೇಖಿಸಿ ಇಸ್ಲಾಮಿಕ್ನ ದಾರುಲ್ ಉಲುಮ್ ದಿಯೋಬಂದ್ ಮೇಲೆ bulldozer ಅನ್ನ ಹತ್ಸಿ ಅಂತ ವಿನಂತಿಸಿಕೊಂಡಿದ್ರು. ಸಣ್ಣ ಜನರ ಆಸ್ತಿಗಳನ್ನ ಧ್ವಂಸ ಮಾಡೋದ್ರಿಂದ ಏನೂ ಆಗೋದಿಲ್ಲ, ನಿಮ್ಮ ಬುಲ್ಡೋಸರ್ಗಳನ್ನ ಕಳಿಸಿ ದಾರುಲ್ ಉಲುಮ್ ದಿಯೋಬಂದನ್ನ ಹೊಡೆದು ಹಾಕಿ ಅಂತ ವಿಡಿಯೋ ಮೂಲಕ ಹೇಳ್ಕೊಂಡಿದ್ರು. ಇನ್ನು ದಿಯೋಬಂದ್ ಅನ್ನೋದು ಉತ್ತರ ಪ್ರದೇಶದ ಸಹಾರನ್ಪುರ್ ಜಿಲ್ಲೆಯಲ್ಲಿರುವಂತಹ ಒಂದು ಮಹತ್ವದ ಇಸ್ಲಾಮಿಕ್ ಶೈಕ್ಷಣಿಕ ಸಂಸ್ಥೆ. ಇದು 1866ರಲ್ಲಿ ಸ್ಥಾಪನೆ ಆಗಿರೋದು. ಇದು ಇಸ್ಲಾಮಿಕ್ ಧಾರ್ಮಿಕ ಚಿಂತನೆಗೆ ಒಂದು ಪ್ರಮುಖ ಕೇಂದ್ರವಾಗಿದೆ. ಇನ್ನು ಘಜ್ವಾ ಎ ಹಿಂದ್ ಅನ್ನೋ ಒಂದು ಪದ ಧಾರ್ಮಿಕ ಯುದ್ಧದ ತತ್ವವನ್ನ ಅಥವಾ ಮುಸ್ಲಿಂ ಪೌರಾಣಿಕ ಜ್ಞಾನವನ್ನ ಭಾರತವನ್ನ ಇಸ್ಲಾಮೀಕರಣ ಮಾಡುವಂತ ಒಂದು ಕುರಿತು ಇದು ಪ್ರಸ್ತಾಪಿಸತ್ತೆ. ಇನ್ನು ಆಗಸ್ಟ್ 2023ರಲ್ಲಿ ಆಚಾರ್ಯ ಆಜಾದ್ ಸಿಂಗ್ ಆರ್ಯ ಅವರು ಇದೇ ರೀತಿಯ ಹೇಳಿಕೆಯನ್ನ ನೀಡಿದ್ರು. ಹರಿಯಾಣದ ಪಲ್ವಾಲ್ ಜಿಲ್ಲೆಯ ಪೊಂಡ್ರಿ ಗ್ರಾಮದಲ್ಲಿ ನಡೆದಂತ ಹಿಂದೂ ಮಹಾಪಂಚಾಯತ್ನಲ್ಲಿ ಮಾತಾಡುವಾಗ ಮುಸ್ಲಿಮರ ವಿರುದ್ಧ ಶಸ್ತ್ರಾಸ್ತ್ರಗಳನ್ನ ಬಳಸಿ ಅಂತ ಹಿಂದೂಗಳಿಗೆ ಹುರಿದುಂಬಿಸಿದ್ರು. ಕೋಮು ಘರ್ಷಣೆಗೆ ಕಾರಣವಾದಂತ ಮುಸ್ಲಿಂ ಜನರ ಮನೆಗಳನ್ನ ಬುಲ್ಡೋಸರ್ನಿಂದ ಧ್ವಂಸ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು. ನಂತರ ಹಾಗೆ ಮುಂದುವರಿಸಿ ಹರಿಯಾಣದ ಮುಖ್ಯಮಂತ್ರಿ ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಉದ್ದೇಶಿಸಿ ಮಾತನಾಡಿದಂತ ಇವರು, ಖಟ್ಟರ್ ಸಾಬ್, ನಾನು ನಿಮ್ಮನ್ನ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಒಂದು ದಿನ ನೀವು ಯೋಗಿಯಾಗಿರಿ. ಗೋಹತ್ಯೆ ಅಲ್ಲ, ಗೋವಿನ ಕೂದಲನ್ನ ಮುಟ್ಟೋಕು ಸಹ ಯಾರು ಧೈರ್ಯ ಮಾಡೋದಿಲ್ಲ. ಗೋಹತ್ಯೆ ಮಾಡೋರನ್ನ ಮತ್ತು ಗೋವುಗಳ ರಕ್ಷಣೆಯನ್ನ ಸಹಿಸದವರನ್ನ ಬುಲ್ಡೋಸ್ ಮಾಡಿ. ಆದ್ರೆ 8 ವರ್ಷಗಳು ಕಳೆದಿದೆ ಖಟ್ಟರ್ ಸಾಬ್, ನೀವು ಯಾವಾಗ ಯೋಗಿ ಆಗ್ತಿರೋ ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ರು.
चला दो bulldozer, जो दो हत्यारे हैं जो इनके संरक्षक में चले हुए हैं। यहाँ गाय क्या कुछ भी नहीं कट सकता, लेकिन 8 8.5 साल बन गए, बीत गए हैं। खट्टर साहब कब योगी बनेंगे, मुझे तो समझ नहीं आ रहा है। थोड़े से योगी बन जाएं, हमारे व्यक्ति हैं तो ये सारा काम सीधा हो जाएगा।
ಇನ್ನು ಬಿಜೆಪಿ ನಾಯಕರು ಸಹ ಭಾಷಣ ಮಾಡುವಾಗ ಈ ಕೋಮುವಾದಿ ಮಾತುಗಳನ್ನ ಆಡಿದ್ದಾರೆ. ಆಗಸ್ಟ್ 3, 2023ಕ್ಕೆ ನವದೆಹಲಿಯ ಶಾದಾರ್ ಚೌಕ್ ಪ್ರದೇಶದಲ್ಲಿ ನಡೆದಂತ ರ್ಯಾಲಿಯಲ್ಲಿ ಬಿಜೆಪಿ ನಾಯಕ ಜಯಭಗವಾನ್ ಗೋಯಲ್ ಅವರು ಯುಪಿಯಲ್ಲಿ ಯೋಗಿ ಸರ್ಕಾರವನ್ನು ಅನುಕರಿಸುವ ಮೂಲಕ ಜಿಹಾದಿಗಳ ವಿರುದ್ಧ bulldozer ಕ್ರಮ ಜಾರಿಸುವಂತೆ ಎಲ್ಲಾ ರಾಜ್ಯ ಸರ್ಕಾರಗಳನ್ನ ಒತ್ತಾಯಿಸಿದ್ರು. ಇನ್ನು ಅಸ್ಸಾಂ ರಾಜ್ಯದಲ್ಲಿ 2021ರಲ್ಲಿ ಬಿಜೆಪಿಯ ಹಿಮಂತ್ ಬಿಸ್ವಾ ಶರ್ಮಾ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಬಂದಾಗಿನಿಂದ ಅತಿಕ್ರಮಣ ವಿರೋಧಿ ಅನ್ನೋ ಲೇಬಲ್ ಅಡಿಯಲ್ಲಿ ಸಾವಿರಾರು ಮನೆಗಳನ್ನ ಬುಲ್ಡೋಸರ್ಗಳಿಂದ ನೆಲಸಮ ಮಾಡಲಾಗಿದೆ. ಅದರಲ್ಲೂ ಅತಿ ಹೆಚ್ಚಿನ ಸಂಖ್ಯೆಯ ಬಂಗಾಳಿ ಮಾತನಾಡುವಂತ ಮುಸ್ಲಿಂ ಕುಟುಂಬಗಳನ್ನ ಇವರು ನಿರಾಶ್ರಿತರನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಉತ್ತರಾಖಂಡ್ನ ಸಿಎಂ ಪುಷ್ಕರ್ ಧಾಮಿ ಅವರು ಅಕ್ರಮ ಅತಿಕ್ರಮಣ ಗುರಿ ಅನ್ನೋ ನೆಪದಲ್ಲಿ ತಾವು ಮಾಡೋ bulldozer ಪ್ರತೀಕಾರವನ್ನ ಸಮರ್ಥಿಸಿಕೊಳ್ಳೋ ಮೂಲಕ bulldozer ಮೂಲಕ ಹಲವಾರು ಮನೆಗಳನ್ನ ಕೆಡವಾಕಿದ್ದಾರೆ. ನಂತರ 6,000 ಜನರಿಗೆ ಕಾರಣವಾದಂತಹ ಹರಿಯಾಣದ ನುಹ್ನಲ್ಲಿ ನಡೆದಂತ ಒಂದು ಕೋಮು ಹಿಂಸಾಚಾರದ ನಂತರ ರಾಜ್ಯ ಸರ್ಕಾರ ಬೃಹತ್ ಧ್ವಂಸ ಕಾರ್ಯಾಚರಣೆಯನ್ನ ಮಾಡಿದೆ. ಇದರಲ್ಲಿ ಫಿರೋಜ್ಪುರ್ ಜಿರ್ಕಾದಲ್ಲಿನ ಮನೆಗಳನ್ನ ಹೊರತುಪಡಿಸಿ ಕೆಡವಲಾದಂತಹ ಎಲ್ಲಾ ಕಟ್ಟಡಗಳು ಮುಸ್ಲಿಮರಿಗೆ ಸೇರಿದ್ದು, ಅವರಲ್ಲಿ ಅನೇಕರು ಭೂರಹಿತರು ಮತ್ತು ಬಡ ಕಾರ್ಮಿಕರಾಗಿದ್ರು. ಜೂನ್ 24, 2024ರಂದು ಅಸ್ಸಾಂ ರಾಜ್ಯ ಸರ್ಕಾರ ರೈಲ್ವೆ ಭೂಮಿಯ ಅತಿಕ್ರಮಣ ಮಾಡಿದ್ದಾರೆ ಅಂತ ಹೇಳಿ ಮುಸ್ಲಿಮರಿಗೆ ಸೇರಿದ ಹಲವಾರು ಮನೆಗಳನ್ನ ಮತ್ತು ಅಂಗಡಿ ಮುಂಗಟ್ಟುಗಳನ್ನ ಕೆಡವಿದ್ದಾರೆ. ಆದ್ರೆ ಅದೇ ಭೂಮಿಯಲ್ಲಿದ್ದ ಹಿಂದೂ ನೆರೆಹೊರೆಯವರನ್ನ ಮನೆ ಅಂಗಡಿಗಳನ್ನ ಹಾಗೆ ಬಿಟ್ಟಿದ್ರು. ಇನ್ನು ಜುಲೈ 2020ರಲ್ಲಿ ರೌಡಿ ಶೀಟರ್ ಆಗಿದ್ದಂತ ವಿಕಾಸ್ ದುಬೆ ಅವರ ಮನೆಯನ್ನ 4 ಬುಲ್ಡೋಸರ್ಗಳು ಕೆಡವಿತ್ತು. ಆಗಸ್ಟ್ 2020ರಲ್ಲಿ ಕ್ರಿಮಿನಲ್ ಮುಕ್ತಾರ್ ಅನ್ಸಾರಿಯ ಆಸ್ತಿಗಳನ್ನ ಧ್ವಂಸಗೊಳಿಸಲಾಯಿತು. ಸೆಪ್ಟೆಂಬರ್ 2020ರಲ್ಲಿ ಅತಿಕ್ ಅಹಮದ್ಗೆ ಸೇರಿದಂತ ಆಸ್ತಿಗಳನ್ನ ಕೆಡವಲಾಯಿತು. ಫೆಬ್ರವರಿ 2021ರಲ್ಲಿ Yogi Adityanath 67,000 ಎಕರೆ ಭೂಮಿಯನ್ನ ಮಾಫಿಯಾ ನಿಯಂತ್ರಣದಿಂದ ಮುಕ್ತಗೊಳಿಸಲಾಗಿದೆ ಅಂತ ಹೇಳಿದ್ರು. ಇನ್ನು ಬಿಜೆಪಿ ಸಿಎಂ ಇರುವಂತಹ ಇನ್ನೊಂದು ರಾಜ್ಯವಾದಂತಹ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಕೂಡ bulldozer ಅನ್ನ ಇದೇ ರೀತಿ ಬಳಸಿಕೊಂಡಿದ್ದಾರೆ. ಶಹದೋಲ್ ಅತ್ಯಾಚಾರ ಘಟನೆ ಮಾರ್ಚ್ 16ಕ್ಕೆ ನಡೆದಿದ್ದು, ಆರೋಪಿಯ ಮನೆಯನ್ನ ಮಾರ್ಚ್ 22ಕ್ಕೆ ಕೆಡವಲಾಯಿತು. ಇನ್ನು ರೈಸನ್ನ ಖಮ್ರಿಯಾ ಗ್ರಾಮದಲ್ಲಿ ಹೋಳಿ ಘರ್ಷಣೆಯ ನಂತರ ಗಲಭೆಕೋರರ ಅತಿಕ್ರಮಣ ಮನೆಗಳನ್ನ ಕೆಡವಲಾಗಿದೆ. ಮಾರ್ಚ್ 28ಕ್ಕೆ ರೇವಾದಲ್ಲಿನ ಸರ್ಕಾರಿ ಅತಿಥಿ ಗೃಹದಲ್ಲಿ ನಡೆದಂತಹ ಅತ್ಯಾಚಾರ ಘಟನೆ ನಂತರ ಸಿಎಂ ಚೌಹಾಣ್ ಆರೋಪಿ ಮಹಂತ್ ಅವರ ಮನೆ ಮೇಲೆ bulldozer ಹತ್ಸೋಕೆ ಆದೇಶ ನೀಡಿದ್ರು. ಏಪ್ರಿಲ್ 10, 2022ಕ್ಕೆ ಖಾರ್ಗೋನ್ನಲ್ಲಿ ನಡೆದಂತಹ ಘರ್ಷಣೆ ನಂತರ 16 ಮನೆಗಳು ಮತ್ತು 29 ಅಂಗಡಿಗಳನ್ನ ಚೌಹಾಣ್ ಸರ್ಕಾರ ನೆಲಸಮಗೊಳಿಸಿದೆ. ಈ ರೀತಿಯ ಘಟನೆಗಳು ಬೇಕಾದಷ್ಟಿದೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ ಅದು ಮುಸ್ಲಿಮರ ಮನೆ ಅಂಗಡಿಗಳ ಮೇಲೇನೆ ದಾಳಿಗಳು ಜಾಸ್ತಿ ಆಗಿರೋದು. ಇನ್ನು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಅನ್ನುವಂತಹ ಒಂದು ಲಂಡನ್ ಮೂಲದ ಸಂಸ್ಥೆ ವರದಿಗಳ ಪ್ರಕಾರ 128 ಕಡೆ ಬುಲ್ಡೋಸರ್ಗಳನ್ನ ಬಳಸಿ ಮನೆಗಳನ್ನ ಕೆಡವಲಾಗಿದೆ. ಇದಕ್ಕೆ ಸುಮಾರು 33 ಜೆಸಿಬಿಗಳನ್ನ ಬಳಸಲಾಗಿದೆ. ಇದರಿಂದ ಸುಮಾರು 617 ವ್ಯಕ್ತಿಗಳು ನಿರಾಶ್ರಿತರಾಗಿದ್ದಾರೆ ಮತ್ತು ಜೀವನೋಪಾಯಕ್ಕೆ ಏನೂ ಇಲ್ದಂತಾಗಿದೆ. ಬಿಜೆಪಿ ಆಡಳಿತವಿರುವಂತಹ ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಅಂತಂದ್ರೆ 56 ಧ್ವಂಸ ಪ್ರಕರಣಗಳು ವರದಿಯಾಗಿದೆ. ಇನ್ನು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಅನ್ನೋದು ಮಾನವ ಹಕ್ಕುಗಳ ಮೇಲೆ ಕೇಂದ್ರೀಕೃತವಾಗಿರುವಂತಹ ಒಂದು ಸಂಸ್ಥೆ. ಮುಸ್ಲಿಮರ ಆಸ್ತಿಗಳನ್ನ ಕಾನೂನು ಬಾಹಿರವಾಗಿ ಧ್ವಂಸ ಮಾಡೋದನ್ನ ತಕ್ಷಣವೇ ನಿಲ್ಲಿಸಿ ಅಂತ ಭಾರತದ ಅಧಿಕಾರಿಗಳಿಗೆ ಈ ಸಂಸ್ಥೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು.
ಇನ್ನು ಕಳೆದ ವರ್ಷ ಭಾರತದ ರಾಜಧಾನಿ ನವದೆಹಲಿಯ ಹೊರವಲಯದಲ್ಲಿ ಕೋಮು ಹಿಂಸಾಚಾರದ ನಂತರ 300ಕ್ಕೂ ಹೆಚ್ಚು ಮುಸ್ಲಿಂ ಆಸ್ತಿಗಳನ್ನ ಕೆಡವಲಾಗಿದೆ. 2021ರಲ್ಲಿ ಉತ್ತರ ಪ್ರದೇಶದ ಬಾರಾಬಂಕಿ ಜಿಲ್ಲೆಯಲ್ಲಿ 100 ವರ್ಷಗಳಷ್ಟು ಹಳೆಯದಾದ ಮಸೀದಿಯನ್ನ ಕೆಡವಲಾಯಿತು. 2023ರಲ್ಲಿ 16ನೇ ಶತಮಾನದ ಮಸೀದಿಯನ್ನ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ನಗರದಲ್ಲಿ ರಸ್ತೆ ವಿಸ್ತರಣೆ ಯೋಜನೆ ಅಡಿಯಲ್ಲಿ ನೆಲಸಮ ಮಾಡಲಾಯಿತು. ಇನ್ನು ಅಮ್ನೆಸ್ಟಿ ಮನೆ ನೆಲಸಮಗೊಂಡಿದ್ದವರಲ್ಲಿ ಸುಮಾರು 75 ಜನರನ್ನ ಸಂದರ್ಶನ ಮಾಡಿದೆ. ಇವರಲ್ಲಿ 6 ಜನರಿಗೆ ಮಾತ್ರ ಅಧಿಕಾರಿಗಳು ನೆಲಸಮ ಮಾಡೋದ್ರ ಬಗ್ಗೆ ಸೂಚನೆ ಕೊಟ್ಟಿದ್ರು. ಉಳಿದವರಿಗೆ ಯಾವುದೇ ವಿಚಾರ ಗೊತ್ತಿರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು 2014ರಲ್ಲಿ ಮೋದಿಯವರು ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡ ನಂತರ ಮುಸ್ಲಿಮರು ಮತ್ತು ಅವರ ಜೀವನೋಪಾಯದ ಮೇಲೆ ದಾಳಿಗಳು ಹೆಚ್ಚಿದೆ. ಹಸು ಕಳ್ಳ ಸಾಗಣೆ ಆರೋಪದ ಮೇಲೆ ಡಜನ್ ಗಟ್ಟಲೆ ಮುಸ್ಲಿಮರನ್ನ ಹತ್ಯೆ ಮಾಡಲಾಗಿದೆ. ಇನ್ನು ಬುಲ್ಡೋಸರ್ನಿಂದ ಧ್ವಂಸ ಮಾಡೋದು ಸರಿಯಲ್ಲ ಅಂತ ಜಮಿಯತ್ ಉಮೇಲಾ ಎ ಹಿಂದ್ ಅರ್ಜಿಯನ್ನ ವಿಚಾರಣೆ ನಡೆಸಿದಂತ ಸುಪ್ರೀಂ ಕೋರ್ಟ್ ತನ್ನ ಫೈನಲ್ ಜಜ್ಮೆಂಟ್ ಅನ್ನ ನೀಡಿದೆ. bulldozer ಕ್ರಮದ ಕುರಿತಂತೆ ಸುಪ್ರೀಂ ಕೋರ್ಟ್ ಬೇರೆ ರಾಜ್ಯಗಳಿಗೆ ಖಡಕ್ ಸೂಚನೆಗಳನ್ನ ನೀಡಿದೆ. bulldozer ನ್ಯಾಯವನ್ನ ವೈಭವೀಕರಿಸೋದನ್ನ ನಿಲ್ಲಿಸಬೇಕು, ಅಲ್ಲದೆ ಕಾನೂನು ಪ್ರಕ್ರಿಯೆಯಂತೆ ಮಾತ್ರ ಅತಿಕ್ರಮಣ ತೆಗಿಬೇಕು ಅಂತ ಆದೇಶಿಸಿದೆ. ಉತ್ತರ ಪ್ರದೇಶ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಬುಲ್ಡೋಸರ್ಗಳ ಧ್ವಂಸ ಕ್ರಮದ ವಿರುದ್ಧ ಜಮಿಯತ್ ಉಮೇಲಾ ಎ ಹಿಂದ್ ಸಲ್ಲಿಸಿದಂತ ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಾಲಯ ಈ ಆದೇಶವನ್ನ ನೀಡಿದೆ. ಅಕ್ಟೋಬರ್ 1ರವರೆಗೆ ದೇಶದಾದ್ಯಂತ ಯಾವುದೇ ಕಾರ್ಯಾಚರಣೆ ನಡೆಸದಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಅಲ್ಲದೆ ನಿಮಗೂ ನೋಟಿಸ್ ನೀಡಬೇಕಾಗಿ ಬರಬಹುದು ಅಂತ ಚುನಾವಣಾ ಆಯೋಗಕ್ಕೂ ಎಚ್ಚರಿಕೆ ನೀಡಿದೆ. ದೇಶದಲ್ಲಿ ನಡೀತಾ ಇರುವಂತಹ ವಿವಿಧ ವಿಧಾನಸಭಾ ಚುನಾವಣೆಗಳ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಈ ರೀತಿ ಒಂದು ಸೂಚನೆಯನ್ನ ನೀಡಿರೋದು. ಇನ್ನು ನ್ಯಾಯಮೂರ್ತಿ BR Gavai ಮತ್ತು KV Viswanathan ಅವರಿದ್ದಂತಹ ಪೀಠ ವಿಚಾರಣೆಯ ಮುಂದಿನ ತನಕ ನಿಮ್ಮ ಕೈಗಳನ್ನ ಹಿಡಿದಿಟ್ಕೊಳ್ಳಿ, ಸ್ವರ್ಗ ಏನು ಕುಸಿಯೋದಿಲ್ಲ ಅಂತ ಖಾರವಾಗಿ ಹೇಳಿದ್ದಾರೆ. ಇನ್ನು ನಮ್ಮ ಕರ್ನಾಟಕದಲ್ಲೂ ಕೂಡ bulldozer ಬೇಕು ಅನ್ನೋ ಹೇಳಿಕೆಗಳನ್ನ ಬಿಜೆಪಿ ಶಾಸಕರು ಕೊಟ್ಟಿದ್ರು. ಉತ್ತರ ಪ್ರದೇಶದಲ್ಲಿ Yogi Adityanath bulldozer ಬಾಬಾ, ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ bulldozer ಮಾಮ, ಆದ್ರೆ ಕರ್ನಾಟಕದಲ್ಲಿ bulldozer ಬೊಮ್ಮಾಯಿ ಅನ್ನೋ ಮಾತುಗಳು ಕೇಳಿಬಂದಿತ್ತು. ಬಸವರಾಜ್ ಬೊಮ್ಮಾಯಿ ಅವರು bulldozer ಬೊಮ್ಮಾಯಿ ಆಗ್ಬೇಕಾ ಅನ್ನೋ ಅರ್ಥದಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆಗ್ರಹ ಮಾಡಿದ್ರು. ವಿವಾದಿತ ಹೇಳಿಕೆಗಳಿಂದಾನೇ ಜನಪ್ರಿಯ ಆಗಿರುವಂತಹ ಯತ್ನಾಳ್ bulldozer ನ ಹೆಸರನ್ನ ಎತ್ತದೆ ಅದರ ಅಗತ್ಯತೆ ಕುರಿತು ಮಾತಾಡಿದ್ರು. ಉತ್ತರ ಪ್ರದೇಶದಲ್ಲಿ ಒಂದು ಕೋಮಿನ ಜನಸಂಖ್ಯೆ ಹೆಚ್ಚಾಗಿದ್ರೂ ಕೂಡ ಅಲ್ಲಿ ರಾಮನವಮಿಯ ಟೈಮ್ನಲ್ಲಿ ಒಂದೇ ಒಂದು ಅಹಿತಕರ ಘಟನೆ ಸಂಭವಿಸೋದಿಲ್ಲ ಅಂತ ಹೇಳೋ ಮೂಲಕ ಇದಕ್ಕೆಲ್ಲ bulldozer ಕಾರ್ಯಾಚರಣೆ ಕಾರಣ ಅಂತ ಪರೋಕ್ಷವಾಗಿ ಹೇಳಿದ್ರು. ಹೀಗಾಗಿ ಕರ್ನಾಟಕದಲ್ಲೂ ಕೂಡ ಅದೇ ರೀತಿ ಅನುಸರಿಸಬೇಕಾದಂತ ಅನಿವಾರ್ಯತೆ ಇದೆ ಅಂತ ಯತ್ನಾಳ್ ಹೇಳಿದ್ರು. ಆದ್ರೆ ಇದೀಗ ಎಲ್ಲಾ ರಾಜ್ಯಗಳಲ್ಲೂ ಇರುವಂತಹ ಬುಲ್ಡೋಸರ್ಗಳ ಟೈಯರ್ ಅನ್ನ ಸುಪ್ರೀಂ ಕೋರ್ಟ್ ಪಂಕ್ಚರ್ ಮಾಡಿದೆ. ನ್ಯಾಯ ಸತ್ತೇ ಹೋಗುತ್ತೆ, ಇನ್ನು ಈ ನ್ಯಾಯ ಇರೋದೇ ಇಲ್ಲ ಅನ್ನೋ ಟೈಮ್ನಲ್ಲಿ ನ್ಯಾಯಾಲಯ ಯಾವತ್ತೂ ನ್ಯಾಯವನ್ನ ಬಿಟ್ಕೊಡೋದಿಲ್ಲ ಅನ್ನೋದಕ್ಕೆ ಇದು ಕೂಡ ಒಂದೊಳ್ಳೆ ಉದಾಹರಣೆ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.